ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 3ನೇ ಅಧ್ಯಾಯ 33ನೇ ಸೂತ್ರ. ಧಾತಕಿ ಖಂಡ ದ್ವೀಪದ ರಚನೆಯ ಸೂತ್ರ. ಸೂತ್ರ 33. ದ್ವೀರ್ಧಾತಕೀ ಖಂಡೇ. ಅರ್ಥ, ಧಾತಕಿ ಖಂಡ ದ್ವೀಪದಲ್ಲಿ ಭರತ ಮೊದಲಾದ ಕ್ಷೇತ್ರಗಳು ಎರಡೆರಡು ಇವೆ. ಧಾತಕಿ ಖಂಡದ ದಕ್ಷಿಣ ಮತ್ತು ಉತ್ತರ ದಿಕ್ಕುಗಳಲ್ಲಿ ಎರಡು ಈಶ್ವಕರ ಪರ್ವತಗಳಿವೆ. ಅವು ಎರಡು ಪರ್ವತಗಳು ಇಶು ಎಂದರೆ ಬಾಣದ ರೀತಿ ನೇರ ಮತ್ತು ದಕ್ಷಿಣದಿಂದ ಉತ್ತರದವರೆಗೆ ಉದ್ದವಾಗಿ ಹರಡಿದೆ. ಅವುಗಳ ಉದ್ದ ದ್ವೀಪದಷ್ಟೇ, ಅಂದರೆ 4 ಲಕ್ಷ ಯೋಜನವಿದೆ. ಇದರಿಂದಲೇ ಅವು ಒಂದು ಕಡೆ ಲವಣ ಸಮುದ್ರವನ್ನು ಮುಟ್ಟಿದರೆ ಇನ್ನೊಂದು ಕಡೆ ಕಾಲೋದಾದಿ ಸಮುದ್ರವನ್ನು ಮುಟ್ಟುತ್ತವೆ. ಅವುಗಳ ಕಾರಣದಿಂದ ಧಾತಕಿ ಖಂಡ ಎರಡು ಭಾಗಗಳಾಗಿವೆ. ಪೂರ್ವ ಭಾಗ ಮತ್ತು ಪಶ್ಚಿಮ ಭಾಗ ಎರಡು ಭಾಗಗಳ ಮಧ್ಯದಲ್ಲಿ ಒಂದೊಂದು ಮೇರು ಪರ್ವತ ಇದೆ ಮತ್ತು ಅವುಗಳ ಎರಡೂ ಕಡೆ ಭರತಾದಿ ಕ್ಷೇತ್ರಗಳು ಹಾಗೂ ಹಿಮವನ್ ಆದಿ ಪರ್ವತಗಳಿವೆ. ಈ ರೀತಿ ಅಲ್ಲಿ ಎರಡು ಭರತ, ಎರಡು ಹಿಮವನ್ ಮೊದಲಾದವುಗಳಿವೆ. ಅವುಗಳ ರಚನೆ ಗಾಡಿಯ ಚಕ್ರದ ತರಹ ಇದೆ.
ಹೇಗೆ ಗಾಡಿಯ ಚಕ್ರದಲ್ಲಿ ಅರೆಗಳಿವೆ, ಅವುಗಳ ರೀತಿಯೇ ಹಿಮವನ್ ಮೊದಲಾದ ಪರ್ವತಗಳಿವೆ. ಅವು ಎಲ್ಲ ಕಡೆ ಸಮಾನ ವಿಸ್ತಾರವನ್ನು ಹೊಂದಿರುತ್ತದೆ ಮತ್ತು ಅರೆಗಳ ಮಧ್ಯೆ ಖಾಲಿ ಜಾಗ ಇರುವಂತೆ ಭರತಾದಿ ಕ್ಷೇತ್ರಗಳಿವೆ. ಕ್ಷೇತ್ರಗಳು ಕಾಲೋದಾದಿ ಸಮುದ್ರದ ಹತ್ತಿರ ಅಧಿಕ ಅಗಲ ಮತ್ತು ಲವಣ ಸಮುದ್ರದ ಬಳಿ ಕಡಿಮೆ ಅಗಲ ಇರುತ್ತದೆ. ಜಂಬೂದ್ವೀಪದಲ್ಲಿ ಯಾವ ಸ್ಥಾನದಲ್ಲಿ ಪಾರ್ಥಿವ ಜಂಬುವೃಕ್ಷವಿದೆ, ಧಾತಕೀಖಂಡ ದ್ವೀಪದಲ್ಲಿ ಅದೇ ಸ್ಥಾನದಲ್ಲಿ ಧಾತಕಿ ಒಂದು ವಿಶಾಲ ಪಾರ್ಥಿವ ವೃಕ್ಷ ಇವೆ. ಅದರ ಕಾರಣದಿಂದಲೇ ದ್ವೀಪದ ಹೆಸರು ಧಾತಕೀಖಂಡ ಎಂದಾಗಿದೆ. ಧಾತಕೀಖಂಡವನ್ನು ಸುತ್ತುವರೆದು ಕಾಲೋದಾದಿ ಸಮುದ್ರವಿದೆ. ಅದರ ವಿಸ್ತಾರ 8 ಲಕ್ಷ ಯೋಜನ ಇದೆ ಮತ್ತು ಕಾಲೋದಾದಿಯನ್ನು ಸುತ್ತುವರೆದು ಪುಷ್ಕರವರ ದ್ವೀಪವಿದೆ. ಅದರ ವಿಸ್ತಾರ 16 ಲಕ್ಷ ಯೋಜನವಿದೆ. ಈಗ ಮುಂದಿನ ಸೂತ್ರದಲ್ಲಿ ಪುಷ್ಕರವರ ದ್ವೀಪದ ವರ್ಣನೆಯನ್ನು ಮಾಡುತ್ತಾರೆ. ಸೂತ್ರ 34. ಪುಷ್ಕರಾರ್ಧೇ ಚ. ಅರ್ಥ, ಅರ್ಧ ಪುಷ್ಕರವರ ದ್ವೀಪದಲ್ಲಿಯೂ ಭರತ ಮೊದಲಾದ ಕ್ಷೇತ್ರಗಳು ಹಾಗೂ ಹಿಮವನ್ ಮೊದಲಾದ ಪರ್ವತಗಳು ಎರಡೆರಡು ಇವೆ. ಪುಷ್ಕರವರ ದ್ವೀಪದ ಮಧ್ಯದಲ್ಲಿ ಬಳೆಯ ಆಕಾರದ ಒಂದು ಮಾನುಷೋತ್ತರ ಪರ್ವತವಿದೆ. ಅದರ ಕಾರಣದಿಂದಲೇ ದ್ವೀಪವು ಎರಡು ಭಾಗಗಳಾಗಿವೆ. ಇದರಿಂದ ಅರ್ಧ ಪುಷ್ಕರವರ ದ್ವೀಪದಲ್ಲಿಯೇ ಭರತ ಮೊದಲಾದವುಗಳ ರಚನೆಯನ್ನು ಹೇಳಿದ್ದಾರೆ. ಪುಷ್ಕರಾರ್ಧದಲ್ಲಿಯೇ ದಕ್ಷಿಣ ಮತ್ತು ಉತ್ತರ ದಿಕ್ಕುಗಳಲ್ಲಿ ಎರಡು ಇಶ್ವಕಾರ ಪರ್ವತಗಳಿದ್ದು, ಅವು ಒಂದು ಕಡೆ ಕಾಲೋದಾದಿ ಸಮುದ್ರವನ್ನು ಸ್ಪರ್ಶಿಸಿದರೆ ಇನ್ನೊಂದು ಕಡೆ ಮನುಷ್ಯೋತ್ತರ ಪರ್ವತವನ್ನು ಸ್ಪರ್ಶಿಸುತ್ತವೆ. ಇದರಿಂದ ದ್ವೀಪವು ಎರಡು ಭಾಗಗಳಾಗಿವೆ.
ಒಂದು ಪೂರ್ವ ಪುಷ್ಕರಾರ್ಧ ಮತ್ತು ಇನ್ನೊಂದು ಪಶ್ಚಿಮ ಪುಷ್ಕರಾರ್ಧ. ಎರಡು ಭಾಗಗಳ ಮಧ್ಯದಲ್ಲಿ ಒಂದೊಂದು ಮೇರು ಪರ್ವತ ಇವೆ. ಅವುಗಳ ಎರಡೂ ಕಡೆ ಭರತ ಮೊದಲಾದ ಕ್ಷೇತ್ರ ಮತ್ತು ಪರ್ವತಗಳಿವೆ. ಜಂಬೂದ್ವೀಪದಲ್ಲಿ ಜಂಬೂ ವೃಕ್ಷವಿರುವ ಜಾಗದಲ್ಲಿ ಪುಷ್ಕರಾರ್ಧದಲ್ಲಿ ಪರಿವಾರ ಸಹಿತ ಪುಷ್ಕರ ಅಂದರೆ ಕಮಲ ವೃಕ್ಷವಿದೆ. ಅದರಿಂದಲೇ ದ್ವೀಪದ ಹೆಸರು ಪುಷ್ಕರ ದ್ವೀಪ ಎಂದಾಗಿದೆ. ಈಗ ಭರತಾದಿ ಕ್ಷೇತ್ರಗಳ ರಚನೆ ಅರ್ಧ ಪುಷ್ಕರ ದ್ವೀಪದಲ್ಲಿಯೇ ಏಕಿದೆ ಎಂದು ಪ್ರಶ್ನೆ. ಸಮಸ್ತ ಪುಷ್ಕರಾರ್ಧ ದ್ವೀಪದಲ್ಲಿ ಯಾಕಿಲ್ಲ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 35. ಪ್ರಾಕ್ ಮಾನುಷೋತ್ತರಾತ್ ಮನುಷ್ಯಾಃ. ಅರ್ಥ, ಮನುಷ್ಯೋತ್ತರ ಪರ್ವತಕ್ಕಿಂತ ಮುಂಚೆ ಮಾತ್ರ ಮನುಷ್ಯರು ಇರಬಲ್ಲರು. ಅಂದರೆ ಜಂಬೂದ್ವೀಪ, ಧಾತಕೀಖಂಡ ಮತ್ತು ಅರ್ಧ ಪುಷ್ಕರದವರೆಗೆ ಮಾತ್ರ ಮನುಷ್ಯರ ನಿವಾಸವಿದೆ. ಈ ಎರಡೂವರೆ ದ್ವೀಪಗಳ ಹೊರಗೆ ಯಾವುದೇ ವೃದ್ಧಿಧಾರಿ ಅಥವಾ ವಿದ್ಯಾಧರ ಮನುಷ್ಯರು ಹೋಗಲಾರವು. ಇದರಿಂದಲೇ ಮಾನುಷೋತ್ತರ ಪರ್ವತದ ಹೊರಗಿನ ದ್ವೀಪಗಳಲ್ಲಿ ಕ್ಷೇತ್ರಾದಿಗಳ ರಚನೆಯು ಆಗುವುದಿಲ್ಲ. ಇನ್ನು ಮುಂದಿನ ಸೂತ್ರದಲ್ಲಿ ಮನುಷ್ಯರ ಎರಡು ಭೇದಗಳನ್ನು ತಿಳಿಸುತ್ತಾರೆ. ಸೂತ್ರ 36. ಆರ್ಯ ಮೇಲ್ಛಾಶ್ಚ. ಅರ್ಥ, ಮನುಷ್ಯರು ಆರ್ಯ ಮತ್ತು ಮೇಲ್ಛ ಎಂದು ಎರಡು ಪ್ರಕಾರ ಇರುತ್ತಾರೆ. ಆರ್ಯ ಮನುಷ್ಯರಲ್ಲೂ ಎರಡು ಪ್ರಕಾರಗಳಿವೆ, ವೃದ್ಧಿಧಾರಿ ಮತ್ತು ವೃದ್ಧಿ ರಹಿತ.
ಯಾರು 8 ಪ್ರಕಾರದ ವೃದ್ಧಿಗಳಲ್ಲಿ ಯಾವುದೇ ಒಂದು ವೃದ್ಧಿಯ ಧಾರಕರಿದ್ದಾರೆ ಅವರು ವೃದ್ಧಿ ಪ್ರಾಪ್ತ ಆರ್ಯರೆಂದು ಕರೆಯುತ್ತಾರೆ. ಮತ್ತು ಯಾರಿಗೆ ಯಾವ ವೃದ್ಧಿಯೂ ಪ್ರಾಪ್ತವಾಗಿಲ್ಲ ಅವರು ವೃದ್ಧಿ ರಹಿತ ಆರ್ಯರಿದ್ದಾರೆ. ವೃದ್ಧಿರಹಿತ ಆರ್ಯರಲ್ಲಿಯೂ 5 ಪ್ರಕಾರ ಇದೆ. ಕ್ಷೇತ್ರಾರ್ಯ, ಜಾತಿಯಾರ್ಯ, ಕರ್ಮಾರ್ಯ, ಚಾರಿತ್ರಾರ್ಯ ಮತ್ತು ದರ್ಶನ ಆರ್ಯ. ಕಾಶಿ, ಕೋಲಸ ಮೊದಲಾದ ಆರ್ಯ ಕ್ಷೇತ್ರಗಳಲ್ಲಿ ಜನಿಸುವ ಮನುಷ್ಯರು ಕ್ಷೇತ್ರ ಆರ್ಯರೆಂದು ಹೇಳುತ್ತಾರೆ. ಇಕ್ಷ್ವಾಕು, ಭೋಜ ಮೊದಲಾದ ವಂಶಗಳಲ್ಲಿ ಜನಿಸುವ ಮನುಷ್ಯರು ಜಾತಿ ಆರ್ಯರೆಂದು ಹೇಳುತ್ತಾರೆ. ಕರ್ಮ ಆರ್ಯರು 3 ಪ್ರಕಾರದವರು ಇದ್ದಾರೆ. ಸಾವದ್ಯ ಕರ್ಮ ಆರ್ಯ, ಅಲ್ಪ ಸಾವದ್ಯ ಕರ್ಮ ಆರ್ಯ ಮತ್ತು ಆಸಾವದ್ಯ ಕರ್ಮ ಆರ್ಯ. ಸಾವದ್ಯ ಕರ್ಮ ಆರ್ಯರು 6 ಪ್ರಕಾರದವರು ಇದ್ದಾರೆ. ಯಾರು ಕತ್ತಿ ಮೊದಲಾದ ಅಸ್ತ್ರ ಶಸ್ತ್ರಗಳ ರಕ್ಷಣೆ ಅಥವಾ ಯುದ್ಧ ಮೊದಲಾದವುಗಳನ್ನು ಮಾಡಿ ಜೀವನವನ್ನು ಸಾಗಿಸುತ್ತಾರೆ ಅವರು ಅಸಿಕರ್ಮ ಆರ್ಯರಿದ್ದಾರೆ. ಯಾರು ಆಯ ವ್ಯಯ ಮೊದಲಾದವುಗಳನ್ನು ಬರೆಯುವುದರ ಮೂಲಕ ತಮ್ಮ ಜೀವನವನ್ನು ಸಾಗಿಸುತ್ತಾರೆ ಅವರು ಮಸಿಕರ್ಮ ಆರ್ಯರಿದ್ದಾರೆ. ಯಾರು ವ್ಯವಸಾಯದ ಮೂಲಕ ಜೀವಿಕೆಯನ್ನು ಮಾಡುತ್ತಾರೆ ಅವರು ಕೃಷಿಕರ್ಮ ಆರ್ಯರಿದ್ದಾರೆ. ಯಾರು ವಿವಿಧ ಕಲೆಗಳಲ್ಲಿ ಪ್ರವೀಣರಾಗಿದ್ದು ಅವುಗಳಿಂದಲೇ ಆಜೀವಿಕೆಯನ್ನು ಮಾಡುತ್ತಾರೆ ಅವರು ವಿದ್ಯಾಕರ್ಮ ಆರ್ಯರಿದ್ದಾರೆ. ಧೋಬಿ, ಕ್ಷೌರಿಕ, ಕುಂಬಾರ, ಚರ್ಮರ, ಸುವರ್ಣಕಾರ ಮೊದಲಾದವರು ಶಿಲ್ಪ ಕರ್ಮ ಆರ್ಯರಿದ್ದಾರೆ. ವಾಣಿಜ್ಯ ವ್ಯಾಪಾರ ಮಾಡುವವರು ವಾಣಿಕ ಕರ್ಮ ಆರ್ಯರಿದ್ದಾರೆ. ಇವರೆಲ್ಲರೂ ಸಾವದ್ಯ ಕರ್ಮ ಆರ್ಯರಿದ್ದಾರೆ.
ಅವರುಗಳಲ್ಲಿ ಯಾರು ಅಣುರತಿ ಶ್ರಾವಕರಿರುತ್ತಾರೆ, ಅವರು ಅಲ್ಪಸಾವಧ್ಯ ಕರ್ಮ ಆರ್ಯರು ಆಗಿರುತ್ತಾರೆ. ಮತ್ತು ಪೂರ್ಣ ಸಂಯಮಿ ಸಾಧು ಆಸಾವಧ್ಯ ಕರ್ಮ ಆರ್ಯರಿದ್ದಾರೆ. ಚಾರಿತ್ರ ಆರ್ಯದಲ್ಲಿ ಎರಡು ವಿಧವಿದೆ. ಒಬ್ಬರು ಯಾವುದೇ ಉಪದೇಶವಿಲ್ಲದೆ ಸ್ವಯಂ ಚಾರಿತ್ರದ ಪಾಲನೆ ಮಾಡುವವರು ಮತ್ತು ಇನ್ನೊಬ್ಬರು ಪರರ ಉಪದೇಶದಿಂದ ಚಾರಿತ್ರದ ಪಾಲನೆ ಮಾಡುವವರು. ಸಮ್ಯಗ್ದೃಷ್ಟಿ ಮನುಷ್ಯರು ದರ್ಶನಾಚಾರ್ಯರಿದ್ದಾರೆ. ವೃದ್ಧಿ ಪ್ರಾಪ್ತ ಆರ್ಯರಲ್ಲಿಯೂ 8 ಪ್ರಕಾರ ವೃದ್ಧಿಗಳ ಅವಾಂತರ ಭೇದಗಳ ಅಪೇಕ್ಷೆಯಿಂದ ಅನೇಕ ಭೇದಗಳಾಗುತ್ತವೆ. ಇನ್ನು ಮೇಲ್ಚರು 2 ಪ್ರಕಾರದವರಾಗಿರುತ್ತಾರೆ. ಅಂತರ್ದ್ವೀಪಜ ಮತ್ತು ಕರ್ಮಭೂಮಿಜ. ಲವಣ ಸಮುದ್ರ ಮತ್ತು ಕಾಲೋದಾದಿ ಸಮುದ್ರದ ಒಳಗೆ ಇರುವ 96 ದ್ವೀಪಗಳಲ್ಲಿ ವಾಸಿಸುವ ಮನುಷ್ಯರು ಅಂತರ್ದ್ವೀಪಜ ಮೇಲ್ಚರೆಂದು ಕರೆಯಲ್ಪಡುತ್ತಾರೆ. ಅವರ ಆಕೃತಿ, ಆಹಾರ, ವಿಹಾರ ಎಲ್ಲ ಅಸಂಸ್ಕೃತವಾಗಿರುತ್ತದೆ. ಹಾಗೂ ಮೇಲ್ಚಖಂಡಗಳ ಆದಿವಾಸಿ ಮನುಷ್ಯರು ಕರ್ಮಭೂಮಿಜ ಮೇಲ್ಚರೆಂದು ಕರೆಯಲ್ಪಡುತ್ತಾರೆ. ಆರ್ಯಖಂಡದಲ್ಲಿಯೂ ಯಾವ ಬೇಡ ಮೊದಲಾದ ಕಾಡಿನ ಜಾತಿಯವರಾಗಿರುತ್ತಾರೆ, ಅವರು ಸಹ ಮೇಲ್ಚರೇ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಕರ್ಮಭೂಮಿಯನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕೀ ಜಯ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕೀ ಜಯ ಹೋ. ಜಿನವಾಣಿ ಮಾತಾ ಕೀ ಜಯ ಹೋ.